ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅತ್ಯಂತ ಬಡತನವಿದ್ದರೂ ಸ್ವಾಭಿಮಾನದ ಬದುಕು ನೂಕುತ್ತಿರುವ ಸ್ವಕುಳಸಾಲಿ ಸಮುದಾಯದವರು ನಡೆಯು ನಿಜಕ್ಕೂ ಶ್ಲಾಘನೀಯ ಎಂದು ಶಾಸಕ ಎನ್.ವೈ.ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ಶಿವಸದನದಲ್ಲಿ ಸೋಮವಾರ ಕೆಳಗಿನ ಈಶ್ವರ ದೇವಾಲಯ ಟ್ರಸ್ಟ್, ಶ್ರೀ ಸ್ವಕುಳ ಸ್ವಾಮಿ ಸಮಾಜ, ದುರ್ಗಾದೇವಿ ಮಹಿಳಾ ಮಂಡಳಿ, ಸ್ವಕುಳಸಾಲಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಜಿಹೇಶ್ವರ ಯುವಕ ಸಂಘ, ದುರ್ಗಾದೇವಿ ದೇವಸ್ಥಾನ ಸೇವಾ ಸಮಿತಿಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಪೂಜಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸ್ವಕುಳಸಾಲಿ ಗುರುಪೀಠದಲ್ಲಿ ಅನುದಾನದ ಕೊರತೆಯಿಂದ ನೆನೆಗುದಿಗೆ ಬಿದ್ದಿರುವ ನಾನಾ ಕಾಮಗಾರಿಗಳ ಅಭಿವೃದ್ಧಿಗಾಗಿ ಶಾಸಕರ ಅನುದಾನದಡಿ 10 ಲಕ್ಷ ರು ಹಣ ನೀಡುವ ಭರವಸೆ ನೀಡಿದ ಅವರು, ಸಮುದಾಯದವರಲ್ಲಿ ಕೆಲವರು ಮಾತ್ರ ವೈದ್ಯ, ಇಂಜಿನಿಯರ್ ಹುದ್ದೆಯಲ್ಲಿದ್ದಾರೆ, ಉಳಿದವರೆಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ ಎಂದರು.
ಎನ್.ವೈ. ಗೋಪಾಲ್ ಶಾಸಕರಿದ್ದಾರೆ, ಸನ್ಮಾನ ಮಾಡಿ ಅವರ ಹತ್ರ ಏನಾದರೂ ಒಂದು ಭಾರನ ತಲೆ ಮೇಲೆ ಹಾಕಿ, ಭುಜದ ಮೇಲೆ ಹಾಕ್ಬಿಟ್ಟು ಏನೋ ಒಂದು ಕಾಣಿಕೆನ ಪಡಿಬೇಕು ಅನ್ನೋ ಆಸೆಯಿಂದ ಕರೀತಾರೆ. ಆದರೆ ಈ ಜನ ನಾನು ಬಂದು ಕೂತ್ಕೊಂಡಾಗ ಏನಾದರೂ ಬೇಡಿಕೆಗಳಿದೆಯೇನಪ್ಪ ಅಂತ ಕೇಳಿದ್ರೆ, ಏನಿಲ್ಲ ಸರ್, ನೀವು ಬಂದಿದ್ದೇ ಒಳ್ಳೇದು ಅಂತ ಹೇಳಿದ್ರೆ. ನಿಜವಾಗ್ಲೂ ಇದಕ್ಕಿಂತ ಒಳ್ಳೆ ಜನ ನನಗೆ ಇಲ್ಲೆಲ್ಲಿ ಸಿಗ್ತಾರೆ? ಯಾವುದೇ ಸಂದರ್ಭದಲ್ಲಿ ಕೂಡ ಭಾಳ ಬಡತನದಲ್ಲಿರ್ತಕ್ಕಂಥ ಜನ ನನಗೆ ಚೆನ್ನಾಗಿ ಗೊತ್ತಿದೆ. ಹಿಂದೆ ಸ್ವಕುಳಸಾಲಿ ಜನಗಳು ನೇಕಾರರಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿದ್ಯಾರ್ಜನೆ ಕೂಡ ತುಂಬ ವಿರಳ. ಕೆಲವರೇ ಕೆಲವರಲ್ಲಿ ಇಂಜಿನಿಯರ್ಗಳು, ಡಾಕ್ಟರ್ಗಳಾಗಿರ್ತಕ್ಕಂಥದ್ದು ಬಿಟ್ಟರೆ ಇನ್ನೆಲ್ಲದೂ ವ್ಯಾವಹಾರಿಕವಾಗಿರ್ತಕ್ಕಂಥ ಸಂದರ್ಭಗಳು. ಎರಡನೇದಾಗಿ ಬರೀ ಕೂಲಿ ಕಾರ್ಮಿಕರು. ಈ ಬಡತನ ಹಿಂದಿನಿಂದನೂ ನಾವು ನೋಡ್ಕೊಂಡು ಬಂದಿರತಕ್ಕಂಥದ್ದೇ. ಇವತ್ತೇನು ಎಲ್ಲರೂ ಭಾರಿ ಸ್ನಾನ ಮಾಡ್ಕೊಂಡು ವೇಷಭೂಷಣದಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಈಗ ಬಂದ್ಬಿಟ್ಟಿದ್ದಾರೆ. ಮನೆಗಳಲ್ಲಿ ಹೋದಾಗ ಇವ್ರ ಸಮಸ್ಯೆಗಳೇ ಭಾಳಷ್ಟು ಪಾಪ. ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದು ಮೊದಲನೇ ಬೋಣಿಗೆ ನಿಮಗೆ ಕೊಡ್ತಕ್ಕಂಥ ಬೋಣಿಗೆ ರೂಪದಲ್ಲಿ 10 ಲಕ್ಷ ರೂಪಾಯಿಗಳನ್ನು ನಾನು ನಿಮಗೆ ಕೊಡ್ತಕ್ಕಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ. ಹೀಗಾಗಿ ಅಲ್ಲಿ ಬಿದ್ದಿರ್ತಕ್ಕಂಥದ್ದು, ಅಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲವು ಕಾಮಗಾರಿಗಳು ಕೂಡ ಹಾಗೆ ಇದ್ದಾವೆ. ಹೋದ ಎಲೆಕ್ಷನಲ್ಲಿ ನಾನು ನಿಂತಂಥ ಸಂದರ್ಭದಲ್ಲಿ ನಮ್ಮ ಭಂಡಾರಿಯವರು ಫೋಟೋಗ್ರಾಫ್ ಸಮೇತ ತಂದ್ರು, ಅರ್ಧಂಬರ್ಧ ಆಗಿದ್ದಾವೆ, ಇನ್ನು ಅರ್ಧ ಪೂರ್ತಿ ಆಗಬೇಕು ಅಂತೇಳಿ. ಅದನ್ನು ನಾನು BCM officer ಇದ್ದ ತಂಗಡಿಗೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಮಾತಾಡಿ, ಭಾಳ ಹಿಂದುಳಿದಿರ್ತಕ್ಕಂಥ ಜನ, ಈ ಜನ ಅರ್ಧಂಬರ್ಧ ಕೆಲಸಗಳು ಮುಗಿದೋಗ್ಬೇಕು ಈಗ, ಅದಕ್ಕೆ ದಯವಿಟ್ಟು ಇದಕ್ಕೆ ಏನಾದರೂ ಮಾಡಿ ಅನುದಾನ ನೀವು ಕೊಡಲೇಬೇಕು ಅಂತ ನಾನು ಕೇಳಿದ್ದೀನಿ.
ಸನ್ಮಾನದ ಆಸೆಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ ಮತ್ತು ಅದರ ಅವಶ್ಯಕತೆ ನನಗಿಲ್ಲ. ನನಗೇನು ಈ ಸನ್ಮಾನಗಳು ಹೊಸದಲ್ಲ. ನಿಮಗಳ ಮೇಲೆ ಪ್ರೀತಿ ಹಾಗೂ ಅಭಿಮಾನ ನನಗೆ ಹೆಚ್ಚು ಇಷ್ಟ. ನಾನು ಶಾಸಕನಾದ ಎಲ್ಲ ಅವಧಿಯಲ್ಲಿಯೂ ಸಮುದಾಯದವರು ನನ್ನ ಬಳಿ ಸಮಾಜದ ಅಭಿವೃದ್ಧಿಗೆ ಮಾತ್ರ ಅನುದಾನ ಕೇಳಲು ಆಗಮಿಸುತ್ತಿದ್ದರು. ಯಾರೊಬ್ಬರು ತಮ್ಮ ಸ್ವಾರ್ಥದಾಸೆಗೆ ನನ್ನ ಬಳಿ ಇದುವರೆಗೂ ಬಂದಿಲ್ಲ ಎಂದರು. ವರದಿಗಾರರು ರುದ್ರೇಶ್, A2Z News, Molakalmuru.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.